ಮೇಕಳಿ ಗ್ರಾಮದ ತೋಟದಲ್ಲಿ ಸಂಶಯಾಸ್ಪದ ರೀತಿಯಲ್ಲಿ ವ್ಯಕ್ತಿ ಸಾವು. ಹೊಲಕ್ಕೆ ನೀರು ಉಣಿಸಲು ಹೋದವನು 2 ದಿನವಾದರೂ ವಾಪಸ್ಸು ಮನೆಗೆ ಬರಲಿಲ್ಲ. ರಾಯಬಾಗ ಠಾಣೆಯ ಪೊಲೀಸರು ಪ್ರಕರಣವನ್ನು ಕೈಗೆತ್ತಿಕೊಂಡು ಜಾಲ ಬೀಸಿದ್ದು ಈ ಸಾವು ಸಹಜವೋ ಅಥವಾ ಹತ್ಯೆಯೋ ಅನ್ನುವುದು ತನಿಖೆಯಿಂದ ತಿಳಿದು ಬರಬೇಕಾಗಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೇಕಳಿ ಗ್ರಾಮದ ಹೊರವಲಯದ ತೋಟದ ಮನೆಯಲ್ಲಿ ಸುಖದೇವ ಸೀತಾರಾಮ ಶಿಂದೆ ಎನ್ನುವ ವ್ಯಕ್ತಿ ತನ್ನ ತೋಟದ ಮನೆಯಲ್ಲಿ ಸಂಶಯಾಸ್ಪದ ರೀತಿಯಲ್ಲಿ ಸಾವಿಗೀಡಾಗಿದ್ದು ಬೆಳಕಿಗೆ ಬಂದಿದೆ. ಗುರುವಾರ ಮೃತ ವ್ಯಕ್ತಿ ಸುಖದೇವ್ ಶಿಂದೆ ಅವರ ಸಹೋದರ ಮಹಾದೇವ್ ಶಿಂದೆ ಹೊಲಕ್ಕೆ ಹೋದ ಸಂದರ್ಭದಲ್ಲಿ ತಮ್ಮನು ಎಲ್ಲೂ ಕಾಣಿಸದ ಇದ್ದಾಗ ತೋಟದ ಮನೆ ಬಾಗಿಲು ತೆಗೆದು ನೋಡಿದ್ದಾರೆ. ಮೃತ ದೇಹವೂ ಕಾಣಿಸಿದೆ. ಆದರೆ ತಮ್ಮನ ದೇಹದಲ್ಲಿ ಉಸಿರು ನಿಂತು ಹೋಗಿದ್ದು ಕಂಡು ಗಾಬರಿಗೊಂಡು ತನ್ನ ಕುಟುಂಬಕ್ಕೆ ತಿಳಿಸಿದ್ದಾನೆ. ಕುಟುಂಬದ ಜನರು ರಾಯಬಾಗ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಈ ಕುರಿತು ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸ್ಥಳಕ್ಕೆ ಆಗಮಿಸಿದ ರಾಯಬಾಗ ಪೊಲೀಸರು ಮಹಜರು ಮಾಡಿ ತನಿಖೆಯನ್ನು ಕೈಗೊಂಡಿದ್ದಾರೆ. ಆದರೆ ಸುಖದೇವ್ ಶಿಂದೆ ಸಾವನ್ನಪ್ಪಿದ್ದು ಹೇಗೆ ಅಂತ ಸಂಶಯದಿಂದ ಕೂಡಿಕೊಂಡಿದೆ ಅಂತ ಕುಟುಂಬಸ್ಥರು ಹೇಳಿದ್ದಾರೆ. ಕುಟುಂಬ ಕೆಲವು ಸದಸ್ಯರಲ್ಲಿ ಕಣ್ಣೀರೇ ಇರಲಿಲ್ಲ. ಹೇಳುವ ಮಾತು ಬೇರೆ ರೀತಿಯಲ್ಲಿ ಇದೆ. ಸುಖದೇವ್ ಶಿಂದೆ ಅವರ ಸಾವು ಹಲವಾರು ರೀತಿಯಲ್ಲಿ ಗ್ರಾಮಸ್ಥರಲ್ಲಿ ಸಂಶಯನ ಮೂಡಿಸ್ತಾ ಇದೆ ಎನ್ನಲಾಗಿದೆ. ಒಟ್ಟಿನಲ್ಲಿ ಸುಖದೇವ್ ಶಿಂದೆ ಸಾವಿಗೆ ಕಾರಣರಾದವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಅಂತ ಹರಳಯ್ಯ ಸಮಾಜದ ಮುಖಂಡ ಜ್ಯೋತಿಬಾ ಮಾನೆ ಅವರು ಆಗ್ರಹಿಸಿದ್ದಾರೆ. ರಾಯಬಾಗ ಠಾಣೆಯ ಪೊಲೀಸರು ಪ್ರಕರಣವನ್ನು ಕೈಗೆತ್ತಿಕೊಂಡು ಜಾಲ ಬೀಸಿದ್ದು ಈ ಸಾವು ಸಹಜವೋ ಅಥವಾ ಕೊಲೆಯೋ ಎನ್ನುವುದು ತನಿಖೆಯಿಂದ ತಿಳಿದು ಬರಬೇಕಾಗಿದೆ. ವರದಿ ಶಿವಾಜಿ ಮೇತ್ರಿ, ರಾಯಬಾಗ.
ಮಾತಾಡ್ರಿ, ಏನಾಗಿತ್ತು ಸಮಸ್ಯೆ?
ಸೋಮವಾರ ದಿನ ಸಂಜೆ ಸಂತಿಗೆ ಹೋಗಿ ಬಂದಾರ್ರಿ. ಊರಾಗ ಹೋಗಿ ಬೀಸಾನ್ ತೊಗೊಂಬಂದಾರ್ರಿ. ಒಂದ್ ಬೀಸಾನ್ ಬೀಸಿಲ್ಲ ಅಂತಂದ್ರಿ. ಅದು ತೊಗೊಂಬಾ ಅಂತ ನಾ ಫೋನ್ಯಾಗ ಹೇಳಿದ್ದೀನಿ ರೀ. ಅವ್ರ ಅವ್ವನ ಕಡೆ ಹೋಗಿ ಅಕ್ಕಿ ತೊಗೊಂಬಂದಾರ್ರಿ 5 ಕೆಜಿ. ಮನಿಗೆ ಬಂದ್ ಕಿಶಿಂದ ನನ್ನ ಕೈಯಾಗ ರೊಕ್ಕ ಕೊಟ್ಟಾರ್ರಿ. ಮತ್ತು ಬೀಸಾನ್ ಒಂದು ತೊಗೊಂಬಂದೇನಿ, ಪ್ರಕಾಶ್ ಮಾಮ ರೋಡಿಗೆ ಬರ್ತಾನ, ನಾನು ಬೀಸಾನ್ ತೊಗೊಂಬರ್ತಾನ ಅಂತ ಫೋನ್ಯಾಗ ನೋಡ್ಕೊತ ಕೂತ್ರಿ. ಅವ್ರ ಪ್ರಕಾಶ್ ಮಾಮ ಬರಾನ ಹೋಗಿ ಬೀಸಾನ್ ತೊಗೊಂಬಂದ್ರಿ. ಊಟ ಮಾಡಿ ಮಲ್ಕೊಂಡ್ರಿ. ನೆಶಿಗ್ನ್ಯಾಗ 5ಕ್ಕೆ ಹೋಗ್ಯಾರ, 4ಕ್ಕೆ ಹೋಗ್ಯಾರ, ನನಗೆ ಎಬ್ಬಿಸಿ ಹೋಗಿಲ್ರಿ ಅವ್ರು. ಹೋಗಿ ಬಾಡಿಗೆ ನೀನ್ ಭೇಟಾಗಿದ್ರ ಮಧ್ಯಾಹ್ನ ರೀ.
ಅಲ್ಲ, ನಿಮಗೆ ನಿನ್ನೆ ಭೇಟಿಯಾಗ್ಯಾರ ಅವ್ರು? ನಿನ್ನೆ
ಮಲ್ಕೊಂದಿದ್ರಿ ಅವ್ರು ಇಲ್ಲೇ. ಹಾಂ, ಇಲ್ಲೇ ಮಲ್ಕೊಂಡಿದ್ರು.
ಇಲ್ಲೇ ಮಾಡ್ಕೊಂಡಿದ್ರು.
ಮುಂಜಾನೆ 7 ಗಂಟೆಗೆ ಎದ್ರಿ, ಬಾಡಿಗೆ ಹೋಗಿ ಬಂದಾರ್ರಿ. 7ಕ್ಕಂದ್ರ ನಾ ಶಗನ ತೆಗಿ ಮತ್ತು ಮೇವು ಕಡ್ದು ಹಾಕಂತ ನಾ ಅಂದಿನ್ರಿ. ನಾ ನಿದ್ಗಡೆ ಆಗಿ ನಾ ಮಲ್ಕೋತ್ನ, ನಾನು ತೋಟದ ಮನ್ಯಾಗ ಹೋಗಿ ಮಲ್ಕೋತ್ನ, ಹುಡುಗ ಭಾಳ ಕಾಡ್ತೈತೆ ಅಂತ ಇಲ್ಲೇ ಬಂದು ಮಲ್ಕೊಂಡಾರ್ರಿ ಮಂಗಳವಾರ ದಿನ ಮುಂಜಾನೆ ರೀ. ಬುಧವಾರ ದಿವ್ಸ
ನೀನೇ ಲಾಸ್ಟ್ ಯಾವಾಗ ನಿಮಗೆ ಫೋನ್ ಮಾಡಿದ್ರು ಅವ್ರು ಲಾಸ್ಟ್?
ಫೋನ್ ಮಾಡಿಲ್ರಿ. ನಾ ಮಧ್ಯಾಹ್ನ ಬಂದೀನಿ ರೀ ಭಾರತ್ ನಂತರ ರೀ. ಮಲ್ಕೊಂಡಿದ್ರಿ ಅವ್ರ ಮನ್ಯಾಗ. ಸಾಯಂಕಾಲ ರೀ ನಾ ಆ ಕಡೆ ಹೋದಿನ್ರಿ, ನೀರ್ ಹಾಸಿ ಎಲ್ಲ ಇದನ್ ಮಾಡ್ತೀನಿ. 6 ತಿಂಗಳಾತ್ ನೀರ್ ಹಾಸಿಲ್ಲ, ಮತ್ತ್ ಇವತ್ತ್ಯಾಕ್ ನೀರ್ ಹಾಸ್ತಿ, ಅವ್ರದವ್ರು ಹಾಸ್ಕೋತಾರಲ್ಲ ಅಂತ ನಾ ಅಂದಿನ್ರಿ. ನಮ್ ದಾದಾ ಬೈತಾನು, ಗಿಡಗಳೆಲ್ಲ ಒಣಗಿದಾವ್, ನೀರ್ ಹಾಸಿ ಅಲ್ಲೇ ಮಲ್ಕೋತ್ನಾನ ಅಂತೆ. ನಾ ಚಿಲ್ಕ ಹಾಕ್ಲೋ ನಾ ಬರ್ತೀರಿ ಅಂತ ಕೇಳಾನ ರೀ. ನಾ ಈಗ ಬರೋದಿಲ್ಲ, ಮುಂಜಾನೆ ಬರ್ತನು, ಚಿಕ್ಕೋಡಿ ಮಾರ್ಕೆಟ್ಗೆ ಹೋಗಿ ಚಿನ್ನ ಉಳ್ಳಾಗಡ್ಡಿ ತೊಗೊಂಬರ್ತನು. ಮಾಣಿಪುರದವ್ರು ಒಂದ್ ನನಗೆ 40,000 ಕೊಟ್ರ ನಾ ಬಾ ಅಂದಾರು, ಇದಕ್ಕೆ ಬರಬೇಡ ಅಂತ ಹೇಳಿದಾರು. ನಾ ಆ ಕಡೆ ಹೋಗುದಿಲ್ಲ, ಚಿಕ್ಕೋಡಿ ಮಾರ್ಕೆಟ್ದಿಂದ ಉಳ್ಳಾಗಡ್ಡಿ ತೊಗೊಂಬರ್ತನ.
ನಿಮಗೆ ಇವ್ರು ಸಾವಿನ ಬಗ್ಗೆ ಏನಾದರೂ ಏನು ಅನುಮಾನ ಐತೆ ನಿಮಗೆ?
ಏನೋ ಅಂದಿಲ್ಲ, ಏನೋ ಅಂದಿಲ್ಲ. ಗಾಡಿ ಕಂತ ನಾನು ತುಂಬೋದೈತಿ, ಇದು ರೊಕ್ಕ ತಗೋ ಅಂತ ನನ್ನ ಕೈಯಾಗನ ಕೊಟ್ಟಾರ್ರಿ. 15,000 ರೂಪಾಯಿನ ಕೊಟ್ಟಾರಿ. ಮಾರ್ಕೆಟ್ಗೆ ಹೋಗುಣ ಅಂತ ಅಂದಾರ ಚಿಕ್ಕೋಡಿ.
ಹ್ಞೂ, ಮಾತಾಡ್ರಿ.
ಸೋಮವಾರ ದಿವಸ ಸಂಜಿಗೆ ಬರಾತತಿ, ಮತ್ ನೀನು ಮುಂದಿನ ಸೋಮವಾರ ಬರ್ಬೇಕು ನೋಡಿ ಸಂತಿಗೆ ಅಂತ ಅಂದದಾರ. ಮತ್ ಅವ್ರ ಮಾಣಿಪುರದವ್ರ ನೀ 40,000 ಕೊಟ್ರನ ಬರೋದ ಇರ್ಕ ನಿಂದ ನೋಡಂತ ಅಂದ್ರಂತರಿ ಅವ್ರ. ಅನಂತ ನಾ ಮಾಣಿಪುರದವ್ರ ಉಳ್ಳಾಗಡ್ಡಿ ಕೊಡೋರ್ ಇದನ್ರಿ ಅವ್ರು.
ಮಾಲಿಂಗ್ಪುರದ ಯಾರು ಅವ್ರು ರೀ?
ಅವ್ರಿಗೆ 40,000 ರೂಪಾಯಿ ಕೊಟ್ಟನ ಅಂದ್ರನ ನೀ ಬಾ, ಇದಕ್ಕೆ ಬೇಡ ಅಂದ್ರ ನಾ ಈ ಕಡೆ ಹೋಗುದಿಲ್ಲ, ನಾ ಚಿಕ್ಕೋಡಿದಿಂದ ಸೌದ ಹಿಡ್ಕೊಂಡ್ ತೊಗೊಂಬರ್ತೀನಿ ಅಂತ ಅಂದಾರ. ಈ ವಾರ ಅಷ್ಟೇ, ಇದಕ್ಕೆ ವಾರ ತೊಗೊಂಬರ್ತೀರಿ, ಮಾರ್ಕೆಟ್ ಬದಲಾಗೈತಿ ಅಂತಾರೆ ಅದು.
ಇವ್ರು ಹಿಂಗೆ ಆಗೈತೆ ನಿಮ್ಗೆ ಯಾವಾಗ ಗೊತ್ತಾತ್ರಿ?
ನನಗೆ ನಾ ಸಂಗ್ ತುಂಬಾಕ ಅವ್ರಿಗೆ ಎಬ್ಸಾಕ ಅಂತನ ಬರಾತೀನಿ, ಸಂಗಿನ ರೊಕ್ಕ ಕೊಟ್ಟಿದನ್ರಿ, ಇಲ್ಲಿ ಬರೋಗುಡ್ದ ಅಂದ್ರೆ ನನಗೆ ಆದದ ಗೊತ್ತ್ರಿ. ನಾ ಫೋನ್ ಅದ ಏನು ಹಚ್ಚಿಲ್ರಿ ಅವ್ರಿಗೆ, ಬರ್ತನ ಅಂತ ಹೇಳೇ ಹೋಗಿದಾರೆ ನನಗೆ ಮಧ್ಯಾಹ್ನ.
ನಿನ್ನೆ ನಿಮಗೆ ಲಾಸ್ಟ್ ಯಾವಾಗ ಭೇಟಿಗ್ಯಾರ ಅವ್ರು? ಮಧ್ಯಾಹ್ನ ಏನಂತ ಹೇಳಿರಿ ಲಾಸ್ಟ್ ಭೇಟಿ ಯಾವಾಗ?
ನನಗೆ ಏನು ಅಂದಿಲ್ರಿ ಅವ್ನು ಮಲ್ಕೊಂದನ ಅಂತ ಅಂದ್ರಿ, ಅನಂತ ನೀರು ಹಾಸ್ನ ಅಂತ ಹೇಳಿ ಬಂದಿದಾರೆ.
ಓಕೆ.
ಹರಳೆ ಸಮಾಜದ ಮುಖಂಡರು ಮಹಾದೇವ್ ಶಿಂದೆ ಮಾಜಿ ಸೈನಿಕರವರ ಅವ್ರ ತಮ್ಮನ ಸುಖದೇವ್ ಅವ್ರ ಶಿಂದೆ ಅವ್ರ ತಮ್ಮನ ಹೊರಗಡೆ ಮರ್ಡರ್ ಮಾಡಿ ಇಲ್ಲಿ ತಂದ ಮನ್ಯಾಗ ಉಗಿದಾರ ಸರ. ಏನಾಗಬೇಕೈತಿ, ಸೂಕ್ತ ಕ್ರಮ ಪೊಲೀಸರೆಲ್ಲ ಎನ್ಕ್ವೈರಿ ಮಾಡಿದಾರೆ. ಈಗ ಇದೆಲ್ಲರೂ ಸೂಕ್ತ ಕ್ರಮ ಎಲ್ಲರೂ ಎನ್ಕ್ವೈರಿ ಮಾಡಲಿಲ್ಲ ಅಂದ್ರೆ ಈಗ ನಮ್ಮ ಸಮಾಜ ವತಿಯಿಂದ ಉಗ್ರ ಹೋರಾಟ ಮಾಡ್ತೇವೆ ಅಂತ ನಿಮ್ಮ ನ್ಯೂಸ್ ಮುಖಾಂತರ ಹೇಳ್ತೀವಿ ಸರ್.
ನಿಮಗೆ ಯಾವಾಗ ಏನು ವಿಷಯ ಗೊತ್ತಾಯ್ತದು?
ಈ ನಮಗೂ ಮುಂಜಾನೆ ಗೊತ್ತಾಯ್ತು ಸರ್, ಹಿಂಗಿನ ಹಿಂಗೆ ಆಗಿತ್ತು ನಮ್ಮ ಸಮಾಜದವ್ರು ಫೋನ್ ಹಚ್ಚಂತೆ ನಾವು ಬಂದೀವಿ ಇಲ್ಲಿ. ಮತ್ತು ಪೊಲೀಸರೆಲ್ಲ ಎನ್ಕ್ವೈರಿ ಮಾಡತ್ತಾರು. ಇದು ಎನ್ಕ್ವೈರಿ ಮಾಡಿದಾರ ಮಾಡತ್ತಾರಲ್ಲ, ಎನ್ಕ್ವೈರಿ ಮಾಡಿ ಇದನ್ನ ಅವ್ರು ಯಾರು ಮಾಡಿದಾರಲ್ಲ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು, ಅವ್ರ ಗಲ್ಲು ಶಿಕ್ಷೆ ಆಗ್ಬೇಕಂತ ನಮ್ಮ ಸಮಾಜ ಮುಖಾಂತರ ಹೇಳಕ್ ಬಯಸ್ತೇನೆ ಸರ್.
ನಿಮ್ಮ ಹೆಸರು?
ಜ್ಯೋತಿಬಾ ಮಾನೆ, ಹರಳೆ ಸಮಾಜದ ಮುಖಂಡರು.
ಮಾತಾಡ್ರಿ.
ನಾನು ಮಹಾದೇವ್ ಶಿಂದೆ, ಮಾಜಿ ಸೈನಿಕ, ಮೇಕಳಿ ಗ್ರಾಮದ ನಿವಾಸಿ. ನಾನು ಹೊಲಕ್ಕೆ ನೀರು ಬಿಡಲಿಕ್ಕೆ ಬಂದಾಗ ಮನೆಯಲ್ಲಿ ನಮ್ಮ ತಮ್ಮನ ಶವ ಬಿದ್ದದ್ದು ನೋಡಿ ಇದು ಸಂಶಯಾಸ್ಪದ ಮರ್ಡರ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇದು ನಮ್ಮ ಪೊಲೀಸರು ಈಗಾಗಲೇ ಬಂದು ತನಿಖೆ ಮಾಡಿದ್ದಾರೆ. ಈ ತನಿಖೆಗೆ ತಕ್ಕ ಹಾಗೆ
ಏನು ಆಗ್ರಹ ಮಾಡ್ತೀರಿ ನೀವು ಈಗ?
ನಾವು ಇದಕ್ಕೆ ಯಾರು ಇದನ್ನು ಮರ್ಡರ್ ಮಾಡಿದಾರೋ ಅವರಿಗೆ ಹಿಡಿದು ಅವರಿಗೆ ಸೂಕ್ತ ಶಿಕ್ಷೆ ಆಗಬೇಕಂತ ನಾವು ಆಗ್ರಹಿಸ್ತೀವಿ.
ನಿಮಗೇನು ವಿಷಯ ಗೊತ್ತಾಗಿಲ್ಲ?
ನಮಗೇನು ಗೊತ್ತಿಲ್ಲ. ನಾನು ಮುಂಜಾನೆ ಬಂದು ಮಾತ್ರ ನೋಡಿದ ಮೇಲೆ ನನಗೆ ಗೊತ್ತಾಗಿದೆ ಇದು. ನಾನು ಹೊಲಕ್ಕೆ ಇಲ್ಲಿ ಗಿಡಗಳಿಗೆ ನೀರು ಬಿಡಬೇಕಂತ ನಾನು ಬಂದಾಗ ನೋಡಿದ್ದೀನಿ.
ಈ ಪೊಲೀಸರು ಏನು ಹೇಳ್ತಾ ಇದ್ದಾರೆ?
ಪೊಲೀಸರು ಇವಾಗ ತನಿಖೆ ಮುಂದುವರಿಸಿದ್ದಾರೆ. ತನಿಖೆ ಮುಂದುವರಿಸಿ ಇದಕ್ಕೆ ಒಂದು ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಯಾರು ಇದಕ್ಕೆ ಜವಾಬ್ದಾರಿ ತಪ್ಪಿತಸ್ಥರದಾರೋ ಅವ್ರ ಮೇಲೆ ಶಿಕ್ಷೆ ಆಗ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕಂತ ನಾನು ಭಾವಿಸ್ತೀನಿ.
ಓಕೆ.
ನಾನು ಒಬ್ಬ ಎಕ್ಸ್ ಆರ್ಮಿ. ಮಹಾದೇವ್ ಶಿಂದೆ ಅವರು ನಾನು ಒಬ್ಬ ರಿಲೇಷನ್ಶಿಪ್ ಆಗಬೇಕು. ಈಗ ಮಹಾದೇವ್ ಶಿಂದೆ ಅವರು ಕೂಡ ಎಕ್ಸ್ ಆರ್ಮಿ. ಅವ್ರ ಬ್ರದರ್ ಆದಂಥ ಸುಖದೇವ್ ಶಿಂದೆ ಅವ್ರ ತಮ್ಮನಿಗೆ ಹೊರಗಡೆ ಮರ್ಡರ್ ಆಗಿ ಅವ್ರ ತೋಟದಲ್ಲಿ ಇರ್ತಕ್ಕಂಥ ಮನೆಯಲ್ಲಿ ಅವನ ಶವವನ್ನು ಇವತ್ತು ನಾವು ಪತ್ತೆ ಸಿಕ್ಕಿದೆ. ಬಟ್ ಒಂದು ಸೈನಿಕರ ಮನೆಯಲ್ಲೇ ಈ ರೀತಿ ಒಂದು ಹೊರಗಡೆ ಮರ್ಡರ್ ಮಾಡಿ ತನ್ನ ಸೈನಿಕರ ಮನೆಯಲ್ಲಿ ತಂದು ಒಗಿತಾರಂತಂದ್ಮೇಲೆ ಇನ್ನು ನಮ್ಮಂಥ ಆರ್ಡಿನರಿ ಜನನೂ ಇರ್ತಾರೋ, ತುಂಬ ಬಡತನದಿಂದ ಬೆಳೆದಂಥ ಜನನೂ ಇರ್ತಾರೆ. ಅವ್ರ ಮನೆಯಲ್ಲಿ ಇಂಥ ಘಟನೆ ಆದ್ರೆ ಮತ್ತು ಇನ್ನು ನಮ್ಮ ಸಮಾಜದಲ್ಲಿ ಕೇಳೋರು ಯಾರು, ಅವ್ರಿಗೆ ಹೇಳೋರು ಯಾರು? ಇದನ್ನು ಯಾರು ಇದು ಕಾರ್ಯ ಇದನ್ನು ಎಲ್ಲ ಮಾಡಿದಾರಲ್ಲ ಅವ್ರಿಗೆ ಸೂಕ್ತ ಕ್ರಮವನ್ನು ತಗೋದು ಅಷ್ಟೇ ಅಲ್ದೆ ಅವ್ರದ ಜೀವಾವಧಿ ಶಿಕ್ಷೆಯನ್ನು ಕೊಡೋದಕ್ಕಿಂತನೂ ಅವ್ರಿಗೆ ಮರಣದಂಡನೆಯನ್ನು ಕೊಡಬೇಕು ಅಂತ ನಾವೊಂದು ಆಶಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ತಮ್ಮ ಹೆಸರು?
ನನ್ನ ಹೆಸರು ಸದಾಶಿವ್, ಎಕ್ಸ್ ಆರ್ಮಿ, ಮೇಕಳಿ ಗ್ರಾಮ.